ಹಲೋ ಗೆಳೆಯರೇ, welcome back another video. ನಂದು ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೆಳೆಯರೇ. ಇವತ್ತು ಸಿಗಂದೂರು ರೈಡ್ ಹೋಗ್ತಾ ಇದ್ದೀವಿ. ತುಂಬ ದಿನ ಆದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೆ ಒಂದು ಫಸ್ಟ್ ರೈಡ್ ಮಾಡ್ಬಿಡೋಣ ಸಿಗಂದೂರಿಗೆ, ಇಲ್ಲೇ ನಿಯರ್ ಬೈ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗ್ತಾಯಿದ್ದೀವಿ. ಅವನೊಂದು ಗಾಡಿ ಇದೆ, ನನ್ನೊಂದು ಗಾಡಿ. ನಮ್ಮದು ಅಪಚಿ ಆರ್ ಟಿ ಆರ್, ಅವನು ಬಂದ್ಬಿಟ್ಟು ಸ್ಪೆಂಡರಲ್ಲಿ ಬರ್ತಾಯಿದ್ದಾನೆ. ಅವನ ಗಾಡಿಯಲ್ಲಿ ಇಬ್ಬರು ಬರ್ತಾರೆ, ಅವನು ಅವ್ನ ಫ್ರೆಂಡ್ ಬರ್ತಾನೆ, ನಾನು ಸೋಲೋ. ಲಕ್ಷ್ಮೀ ಟ್ಯಾಕ್ಸ್ ಹತ್ರ ನಿಂತೀನಿ ಅಂದರು ಟರ್ನಿಂಗಲ್ಲಿ. ಹಂಗೆ ಕರ್ಕೊಂಡು ಸೀದಾ ಹೋಗಿ ಭಾರ್ಗವಿ ಪೆಟ್ರೋಲ್ ಬಂಕಿಗೆ ಹೋಗಿ ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿಂದ ಹಂಗಿಂದ ಹಂಗೆ ಹೋಗೋಣ. ಇಲ್ಲೇ ನಿಂತ್ಕೊಂಬಿಡೋಣ, ಫೋನ್ ಮಾಡುವ. ಇಲ್ಲ ಸರ್ಕಲಲ್ಲಿ ಆ ಕಡೆ ನಿಂತೇನೆ, ಹಿಂಗೆ ಹೋಗ್ಬೇಕಲ್ಲ, ಸೊ ಈ ಕಡೆನೇ ಕರ್ಸ್ಕೊಂಬಿಡ್ತೀವಿ. ಇಲ್ಲೇ ಇಲ್ಲೇ ನಿಂತ್ಕೊಂಡೆ ನಾನು. ಹಿಂಗೆ ಹೋದ್ನಲ್ಲ ಫಾಸ್ಟಾಗಿ. ಚಾ ಭಾರ್ಗವಿ, ಹಾಂ ಹಾಂ ಲೇಟಾಗಿ ಬಿಡ್ತಾಯಿದ್ದೀವಿ, ಬೇಗ ಬಿಡಬೇಕಿತ್ತು. ಏಳುವರೆಗೆ ಇಲ್ಲಿಂದ ಹೊರಡೋಣ ಅಂತ ಪ್ಲ್ಯಾನ್ ಹಾಕಿದ್ದು. ಟೈಮಿಗೆ ಎಷ್ಟು ಟೈಮೇ ತೋರಿಸ್ತಾ ಇಲ್ಲಲ್ಲ ಯಾಕೋ. ಹಾಂ ಓ ಸರಿ, ಟೈಮು ರೀಸೆಟ್ ಆಗ್ಬಿಟ್ಟಿದೆ. ಕರೆಕ್ಟಾಗಿ ಎಂಟು ಐದು, ಈಗ ಎಂಟು ಐದಕ್ಕೆ ಬಿಡ್ತಾಯಿದ್ದೀವಿ ಶಿವಮೊಗ್ಗ. ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ. ಹಂಡ್ರೆಡ್ ಆ್ಯಂಡ್ ಫೈವ್ ಕಿಲೋಮೀಟರ್ಸ್ ಇರೋದು ಇಲ್ಲಿಂದ Siganduru. ಟೂ ಅವರ್ಸ್ ಆರು ಬೇಕನ್ಸುತ್ತೆ. ನಾವು ಆರಾಮಾಗಿ ಏನು ಅರ್ಜೆಂಟ್ ಇಲ್ಲ, ನಿಧಾನ ಹೋಗೋದು ನಿಧಾನ ಬರೋದು. ಭಾರ್ಗವಿ ಪೆಟ್ರೋಲ್ ಬಂಕ್ ಹೋಗೋ ರೋಡಲ್ಲಿದೆ, ಮೇಲೆ ಚೆನ್ನಾಗಿ ಬರೋದಂದರೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಕ್ಕೆ. ಈ ಕಡೆಯಿಂದ ಹಾಕ್ಸ್ಕೊಂಡು ಎನರ್ಜಿ ಮೂರು ಎರಡು ಐದು ಐದು ಪಾಯಿಂಟ್ ಬಂತು. ಐನೂರು ರೂಪಾಯಿಗೆ ಐದು ಪಾಯಿಂಟ್ ಬಂದೈತೆ, ಸಾಕು. ಬರ್ತಾ ಬೇಕಾದ್ರೆ ನೋಡೋಣ. ಪುಣ್ಯಾತ್ಮ ಸ್ಪೆಂಡರ್ ಹಿಡ್ಕೊಂಡು ಬರ್ತಾ ಇದ್ದಾನೆ. ಇಲ್ಲಿ ಮೂರು ರೂಟ್ ಬರುತ್ತೆ, ಮೂರು ರೂಟಲ್ಲಿ ಯಾವ ರೂಟ್ ಹೋಗ್ಬೇಕಂತ ಗೊತ್ತಿಲ್ಲ. ಸಾಗರ ಹತ್ರ ಹೋಗ್ಬಿಟ್ಟು ನಿಂತ್ಕೊಂಡು ಆಮೇಲೆ ನೋಡುವ. ಸಾಗರದಿಂದ ಹಿಂದೆನೇ ಒಂದು ರೂಟ್ ಹೋಗೋದು ಲೆಫ್ಟಿಗೆ, ಚೆಕ್ ಮಾಡಬೇಕು ಯಾವ ರೂಟು ಅಂತ.
ಯಾವ ಕಡೆ ರೂಟ್ ಹೋಗೋಣ ಮಚ್ಚ? ಮೂರು ರೂಟ್ ಇದೆಯಲ್ಲ?
ಏ ಸ್ಟ್ರೈಟೇ ಹೋಗೋಣ.
ಹಾಂ, ಮೂರು ರೂಟ್ ಇದೆ ಒಟ್ಟು.
ಆಯ್ತು, ಸ್ಟ್ರೈಟೇ ಹೋಗೋಣ.
ಸ್ಟ್ರೈಟ್ ಹೋಗೋಣ ಅಲ್ಲ, ಸಾಗರ ಹತ್ತತ್ರ ಲೆಫ್ಟ್ ಟರ್ನ್ ಆಗತ್ತೆ.
ಹಾಂ, ಹೌದಾ?
ಹಾಂ, ಇನ್ನೂ ಹಿಂದೆನೆ ಸ್ಟ್ರೈಟ್ ಹೋದೆ ರೋಡು ಅದೇ ಟಾರ್ ಇದೆ ಅಂತಲ್ಲ, ಚೆನ್ನಾಗಿದೆ ರೋಡು.
ನಾನು ನೋಡಿಲ್ಲ, ನೋಡ್ಬೇಕಾರೆ ಮ್ಯಾಪಲ್ಲಿ.
ಮೌಂಟ್ ಹಾಕೊಂತ ಕೊಡ್ಲಾ ನನ್ನ ಗಾಡಿದು?
ಯಾರು?
ಗಾಡಿ ಮೌಂಟು, ಮೊಬೈಲ್ ಮೌಂಟ್ ಐತೆ, ಬ್ಯಾಗಲ್ಲಿದೆ.
ಹೌದಾ?
ಹಾಂ, ಈಗ ಸರ್ವಿಸ್ ಮಾಡಿಸಿದಾಗ ಕ್ಲೋಸ್ ಮಾಡಿಬಿಟ್ಟೇನೆ, ಇಲ್ಲಿ ಜಾಗನೇ ಬಿಟ್ಟಿಲ್ಲ, ಅದಕ್ಕೆ ಹಾಕಂತ ಕೊಡ್ಲಾ? ತಡಿಯೋಣ, ಹೋಗ್ತೀನಿ. ಹಾಂ, ಮೊನ್ನೆ ಸರ್ವಿಸ್ ಮಾಡಿಸಿದಾಗ ಇಲ್ಲಿ ಕ್ಲೋಸ್ ಮಾಡಿಬಿಟ್ಟಾರೆ, ಇಲ್ಲಿ ಮೊಬೈಲ್ ಮೌಂಟು ಹಾಕೋಕ್ಕಾಗೋದಿಲ್ಲ. ಮ್ಯಾಪು ಸ್ವಲ್ಪ ಕಷ್ಟ ಆಗತ್ತೆ, ಗೊತ್ತಿಲ್ಲ ನನಗೂ ರೂಟ್ ಆ ಕಡೆ, ಇವನಿಗೂ ಗೊತ್ತಿಲ್ಲ. ಮೂರು ರೂಟ್ ಇದೆಯಲ್ಲ, ಯಾವ ರೂಟ್ ಹೋಗ್ಬೇಕಂತ ಗೊತ್ತಿಲ್ಲ. ಅದಕ್ಕೆ ನನ್ನ ಮೊಬ ಬ್ಯಾಗಲ್ಲೇ ಇಟ್ಕೊಂಡು ಮೊಬೈಲ್ ಮೌಂಟು, ಅವ್ನ ಗಾಡಿಗಾರ ಆಗತ್ತೆ, ಪಟ್ಟಾನ ಹಂಗೆ ಹಾಕ್ಬಿಡ್ಬೋದು, ತುಂಬ ಸ್ಪೇಸ್ ಇದೆಯಲ್ಲ. ಹಿಂಗೆ ಸಿಕ್ಸ್ಬಿಟ್ರೆ ಪರ್ರನೆ ತಿರ್ಸ್ಬಿಟ್ರೆ ಆಯಿತು, ಟೈಟ್ ಆಗ್ಬಿಡುತ್ತೆ. ಟ್ರಿಪ್ ಝೀರೋ ಮಾಡಿರಲಿಲ್ಲ, ಈಗ ಝೀರೋ ಮಾಡಿದೆ. ಎಷ್ಟು ಕಿಲೋಮೀಟ್ರ್ ಅಂತ ಕೌಂಟು ಆಗುತ್ತೆ, ಪೆಟ್ರೋಲ್ ಎಷ್ಟಾಯಿತು ಅಂತಲೂ ಗೊತ್ತಾಗತ್ತೆ. ಅಂತೂ ಇಂತೂ ಫ್ಲೈಓವರ್ ರೆಡಿಯಾಗಿ ಅಂಡರ್ಗ್ರೌಂಡಿಂದ ಮಾಡ್ತಾ ಕಳಿಸ್ತಾ ಇದ್ದಾರೆ. ಮೇಲ್ಗಡೆ ಎಲ್ಲಿಗೆ ಟಚ್ ಆಗತ್ತಂದರೆ ಇದು ಗೋವಿಂದಪುರ ಹೋಗುತ್ತೆ, ಈ ಕಡೆಯಿಂದ ಗೋವಿಂದಪುರದಿಂದ ಎನ್ ಟಿ ರೋಡು ಆ ಕಡೆ ಸೈಡಿಗೆ ಹೋಗುತ್ತೆ. ಈಗ ಹೋದರೆ ರೈಟ್ ಸೈಡಿಗೆ ಹೋದರೆ ಮಾಮೂಲಿ ಸಾಗರ ರೋಡು, ಆ ಕಡೆಯಿಂದ ಬರೋರಿಗೆ ಇದು ಅನುಕೂಲ. ಚೆನ್ನಾಗಿ ಮಾಡ್ಯಾರೆ. ಈ ಫ್ಲೈಓವರ್ ಎಲ್ಲ ಆಗ್ಬಿಡ್ತು ಅಂದರೆ ಒಳ್ಳೆ ಮಜಾ. ಯಾವ್ದಾರ ಒಳ್ಳೊಳ್ಳೆ ಬೈಕಲ್ಲಿ ತಂದ್ಬಿಟ್ಟು ಹಂಗೆ ಉಜ್ಬಿಡ್ಬೋದು ಬೌಳ ನಂಗೆ. ಮೇಲೆ ಇದ್ರಡೆ ಹಾಕಿದೆ ಫ್ಲೈಓವರು. ರೋಡ್ ಎಷ್ಟು ಸಖತ್ತಾಗಿ ಮಾಡ್ಯಾರಂದರೆ, ಯಾವ್ದಾರ ಸ್ಪೋರ್ಟ್ಸ್ ವೆಹಿಕಲ್ ಏನಾರ ಬಂದ್ವಿ ಅಂದರೆ ಈ ರೋಡಿಗೆ ಟೈರ್ ಟೈರ್ ಕಿತ್ತೋಂಗೆ ಹೊಡ್ಕೊಂಡು ಹೋಗ್ಬೋದು. ಈ ಕಿಮ್ಮನೆ ಗಾಲ್ಫ್ ಅಂತ ಇದೆಯಲ್ಲ ಹೊಸದಾಗಿರೋದು, ಕಿಮ್ಮನೆ ಓಪನ್ ಮಾಡೋಕ್ಕೆ ಬಂದಿದ್ರು ಅವರು. ಇಲ್ಲ, ಕಿಮ್ಮನೆ ಗಲ್ಫಿಂದು ಒಬ್ಬ ಕಿಮ್ಮನೆ ಗಲ್ಫ್ ಓಪನ್ ಆದಾಗ ಓಪನ್ ಮಾಡೋಕ್ಕೆ ಇನಾಗ್ರೇಷನಿಗೆ ಜಾಕ್ಲಿನ್ ಫರ್ನಾಂಡಿಸ್ ಅವಳು ಕರೆಸಿದ್ರು, ಬಾಲಿವುಡ್ ಆ್ಯಕ್ಟರ್ಸ್. ಅವಳು ಬಂದ್ಬಿಟ್ಟು ಇಲ್ಲಿ ಓಪನ್ ಮಾಡೋಗಿದ್ಲು, ಟೇಪ್ ಕಟಿಂಗ್.
ಅವೇ ನಿಮ್ಮ ಹಳ್ಳಿಗೆ ಹಿಂಗೆ ಎಲ್ಲ ಹೋಗೋದು?
ಎಲ್ಲಿಗೆ?
ನಿಮ್ಮ ಹಳ್ಳಿಗೆ ನಿಮ್ಮ ಹಳ್ಳಿಗೂ
ಹಾಂ ಹಾಂ ಅಲ್ಲೇ ಹೋಯ್ತಲ್ಲ.
ಹಂಗೇನ ಹೋಗಿದ್ದು?
ಹಾಂ, ಅಲ್ಲೇ ಹೋಯ್ತು. ಅದು ನಮ್ಮ ಅಕ್ಕೆ ಊರು ಊರು ಆ ಕಡೆ ಸೈಡು.
ಹಾಂ, ಅದೇ ಇವು ರಾಖಿ ಜೊತೆ ಹೋಗಿದ್ದಲ್ಲ, ರಾಖಿ ಜೊತೆ ಹೋಗಿದ್ದಲ್ಲ, ಅದ್ಯಾವುದು
ಹಾಂ, ಅದು ಲೆಫ್ಟ್ ಸೈಡ್, ಆಯ್ನೂರಿಂದ ಲೆಫ್ಟ್ ಸೈಡ್ ಬರ್ತಲ್ಲ.
ಆ ಕಡೆನಾ? ಕುಂಸಿ, ಕುಂಸಿ ಮಾರಿಕಾಂಬ ದೇವಸ್ಥಾನ ಕುಂಸಿಗೆ ಬಂದ್ವಿ ಈಗ. ಏನು ಗುರು ಇದು, ಇದು ಪಾರ್ಕ ಏನು ಅಂತ ಗೊತ್ತಿಲ್ಲ, ಚೆನ್ನಾಗಿ ಮಾಡ್ಯಾರೆ. ನಮ್ಮ ಇಂಡಿಯಾದ ಬೋಟ. ಹಾಂ, ಇದೇ ಲೆಫ್ಟೇ.
ತಿಂಡಿ ತಿಂದ್ರೆ ಇಲ್ಲೇ
ಹಾಂ, ಆಯಿತು ತಿಂಡಿ ಇಲ್ಲೇ ಇಲ್ಲೇ ತಿಂಡಿ ಮಾಡ್ಕೊಂಡ್ವಿ. ಇದೇ ಹಿಂಗೆ ರೈಟಿಗೆ ಹೋಗ್ಬೇಕು ಈಗ ಸೀದಾ. ಇಲ್ಲಿಂದ ಕರೆಕ್ಟ್ ನಲವತ್ತು ಮೂವತ್ತೇಳು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಡೈರೆಕ್ಟ್ ದೇವಸ್ಥಾನ ಹತ್ರ ಹೋಗ್ಬಿಡ್ತೀವಿ. ಅಂತೂ ಇಂತೂ ಬಂದ್ವಿ ಕೆಳಗೆ. ಈಗ ಸೀದಾ Launch ಹತ್ರ ಹೋಗ್ತಾ ಇದೀವಿ ಕೆಳಗೆ. ರೆಡಿ ಇದೆಯಲ್ಲ ಯಾವುದೋ ಒಂದು ಒಂದು ಹೋಯ್ತು ಕಣ ಈಗ.
ನಾವೇನ್ ತಗೊಂಡೋಗ್ಬೇಕು? ಹಿಂಗ ಹೋಗ್ಬೇಕಣ. ಓಯ್, ರೈಟ್ ಹೊಡ್ಕೊಳ್ಳೋ.
ಎಲ್ಲಿ ಕೆಳಗ?
ಹಾಂ,
ಒಂದಾಗಲೇ ಹೋಗ್ತಾ ಇದೆ ತುಂಬಿಸ್ಕೊಂಡು. ಬ್ರಿಡ್ಜ್ ಬೇರೆ ಆಗ್ತಾಯಿದೆ ಇಲ್ಲಿ. ಬ್ರಿಡ್ಜ್ ಆಗ್ಬಿಟ್ರೆ ಅಂತೂ ಲಾಂಚಲ್ಲಿ ಯಾರು ಓಡಾಡೋದೇ ಇಲ್ಲ, ಕಮ್ಮಿ ಆಗ್ಬಿಡ್ತಾರೆ. ಇಲ್ಲಿ ಬಂದರೆ ಮೇಯ್ನು ವೆಯ್ಟ್ ಮಾಡಬೇಕಾಗಿದ್ದು ಲಾಂಚಿಗೆ, Launch ಒಳಗೆ ಹೋಗಕ್ಕೆ ನೋಡ್ರಿ. ಯಾಕಂದ್ರೆ ಒಂದು ಸತಿ ಹೋಗಿ ಆ ಕಡೆಯಿಂದ ಬರ್ಬೇಕಲ್ಲ ಆ ಗಾಡಿ, ಆ ಕಡೆ ಬಿಟ್ಟು ಅಲ್ಲಿಂದ ಹತ್ತಿಸ್ಕೊಂಬರ್ಬೇಕು, ಅದಕ್ಕೆ ತಲೆ ಬಿಸಿ.
ಬಾದಾಮಲ್ಲಿ ಕುಡಿಯಲ್ವಾ ಲಕ್ಷ್ಮಿ?
ಇಲ್ಲಿಂದನೂ ಗಾಡಿಗಳೆಲ್ಲ ಇದ್ದಾವೆ, ತೂಫಾನ್ ಬರುತ್ತಲ್ಲ ಆ ಗಾಡಿಗಳು. ಇಲ್ಲಿಂದ ದೇವಸ್ಥಾನ ಐದೈದು ಆರಾರೇ ಜನ ಕರ್ಕೊಂಡು ಹೋಗ್ಬಿಡ್ತಾರೆ. ದೇವಸ್ಥಾನದ ಆರ್ಚ್ ಸ್ಟ್ರೈಟ್ ಹೋದ್ರೆ ಎಲ್ಲಿಗೆ ಹೋತಂಗಾರೆ? ಜೋಗ ಭಟ್ಕಳ, ಶಿವಮೊಗ್ಗ ನೂರೈವತ್ತು ಕಿಲೋಮೀಟ್ರ್ ಐತಲ್ಲ. ಹಾಂ ತಮ್ಮ, ಈ ಕಡೆ ಸಾಗರ ಹೋಗೋದು ಕಣೋ. ಈ ಕಡೆ ರೈಟ್ ಸೈಡಿಗೆ ಸಾಗರದಿಂದ ಬರೋ ರೂಟ್ ಇದೆ ಇಲ್ಲಿ. ಹಾಂ, ಈ ಕಡೆಯಿಂದ ಬರೋದಾದ್ರೆ ಲಾಂಚಲ್ಲಿ ಬರಬೇಕು. ಇಲ್ಲಿಂದ ರೋಡ್ ಚೆನ್ನಾಗಿದೆ, ಅಲ್ಲಿಂದ ಬರ್ತಾ ಸ್ವಲ್ಪ ರೋಟು ರೋಡ್ ಸರಿ ಇಲ್ಲ ಅಷ್ಟೇ. ಇನ್ನು ರೆಡಿ ಮಾಡ್ತಾ ಇದ್ದಾರೆ ರೋಡು. ಕಾರ್ಗಳಿಗೆಲ್ಲ ಇಲ್ಲ ಪಾರ್ಕಿಂಗು. ಪಾರ್ಕಿಂಗ್ ಎಲ್ಲ ಬೈಕಿಂದು ಇಲ್ಲ. ಅದು ಇದು ದೇವ ಪೂಜೆ ಸಾಮಾನು ಹಾಕಿದ್ದೀನಿ, ಬಾಕ್ಸು ಪೂಜೆ ಸಾಮಾನು.
ದುಡ್ಡು ಕೊಡೋದ್ರಲ್ಲಿ ಇಲ್ಲ, ಹಂಗೆ ಮತ್ತೆ.
ಪೂಜೆ ಗೀಜೆ ಎಲ್ಲ ಆಯ್ತು, ದರ್ಶನ ಎಲ್ಲ ಆಯಿತು. ಈಗ ಹೊರಟಿದ್ದೀವಿ. ರಶ್ ಇತ್ತು, ಸ್ವಲ್ಪ ಲೇಟ್ ಆಯಿತು. ಹೋಗೋಣ. ಕ್ಯಾಮ್ರಾ ಫೋಟೋ ಎಲ್ಲ ಇಲ್ಲ ಒಳಗೆಲ್ಲ, ಫೋಟೋ ತೆಗಿಯಂಗಿಲ್ಲ, ವೀಡಿಯೋನೂ ಮಾಡೋಂಗಿಲ್ಲ. ಹಾಗಾಗಿ ಒಳಗಡೆ ಏನು ವೀಡಿಯೋ ಗಿಡಿಯೋ ಮಾಡಿಲ್ಲ. ದರ್ಶನ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಲೇಟ್ ಆಗ್ಬಿಡ್ತು. ಅಲಂಕಾರ ಚೆನ್ನಾಗಿತ್ತಲ್ಲ? ಅಲಂಕಾರ ಚೆನ್ನಾಗಿತ್ತಲ್ಲ? ಏ ಬಿಸಿಲಂದ್ರೆ ಬಿಸಿಲಿದೆ. ಮೊದಲು ಆ ಕಡೆ ದಾಟ್ಕೊಂಬೋಣ, ಲಾಂಚಿಗೆ ಹೋಗ್ಬಿಟ್ಟು. ಹೋಯ್ತು ಗುರು, ಧೂಳು, ರೋಡೇ ಕಾಣ್ತಿಲ್ಲ. ಅಯ್ಯಪ್ಪ, ಇನ್ನು ರೋಡೆಲ್ಲ ರೆಡಿ ಆಗ್ತಾ ಇದ್ದಾವೆ ಇಲ್ಲಿ. ನೆಕ್ಸ್ಟ್ ವರ್ಷ ಅಷ್ಟೊತ್ತಿಗೆ ಫುಲ್ ರೆಡಿ ಆಗಿರುತ್ತೆ. Launch ಹತ್ಬಿಟ್ಟು ಸೀದಾ ಆ ಕಡೆ ಪಾರಾದ್ಮೇಲೆ ಸೀದಾ ಸಾಗರ ಹೋಗ್ಬಿಟ್ಟು ಸಾಗರದಲ್ಲಿ ಊಟ ಮುಗಿಸ್ಕೊಂಡು ಆಮೇಲೆ ಶಿವಮೊಗ್ಗ ಹೋಗೋದು. ಜಲ್ದಿ ಬಾ, ಜಲ್ದಿ ಬಾ. ರೆಡಿ ಇದೆ ಲಾಂಚು, ಹತ್ತಿಸ್ಕೊತಾ ಇದ್ದಾರೆ. ಹಂಗೆ ಹೋಗಿ ಗಾಡಿ ಆರಿಸ್ಬಿಡೋದೆ Launch ಒಳಗೆ. ನೋಡಿ ಎಷ್ಟೊಂದು ಗಾಡಿ ನಿಲ್ಲಿಸಿ, ಟ್ಯಾಕ್ಸಿ, ಸೀಟ್ ಟ್ಯಾಕ್ಸಿಗಳಿವೆಲ್ಲ. ಲಾಂಚಿಂದ ಬಂದ್ವಿ ಈ ಕಡೆ ಸೈಡಿಗೆ, ಸೀದಾ ಸಾಗರ. ಯಪ್ಪ ಸೆಕೆ ಅಂದರೆ ಅಬ್ಬಬ್ಬಬ್ಬ, ಬಿಸಿಲು ಫುಲ್ಲು ಸೆಕೆ.
ಇವನು ಬೇರೆ ನಿಧಾನ ಹೊಡ್ಕೊಂಬರ್ತೀನಿ ಗಾಡಿ. ಇಲ್ಲೇ ನೆರಳಿದೆ, ಗಾಡಿ ನೆರಳಿ ಹಾಕೊಂಡು ಇಲ್ಲೇ ಊಟ ಮಾಡ್ಕೊಂಡು ಹಿಂಗೆ ಹೋಗ್ಬಿಡ್ಬೇಕು. ಬೆಳಗ್ಗೆ ಬಂದು ತಿಂಡಿ ತಿಂದ್ವಲ್ಲ, ಅದೇ ಜಾಗದಲ್ಲೇ ಬಂದು ನಿಂತ್ಕೊಂಡಿದ್ದೀನಿ ಮತ್ತೆ. ಓ ಹೋ ಹೋ, ಯಾರೋ ವೀಲಿ ಹೊಡ್ಕೊಂಡು ಹೋಗಿ ಟ್ರೈ ಮಾಡ್ತಾಯಿದ್ದಾನೆ. ಹೊಡ್ರೋ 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 ಅಂತ. ಹ್ಞೂ ಒಳ್ಳೆ ಊಟ, ಊಟ ಚೆನ್ನಾಗಿದೆ ಸಣ್ಣ ಕ್ಯಾಂಟೀನ್ ಆದರೂ. ಹ್ಞೂ ಎಪ್ಪತ್ತ್ಮೂರು ಕಿಲೋಮೀಟ್ರ್ ಇದೆ ಶಿವಮೊಗ್ಗ ಇಲ್ಲಿಂದ. ಬರ್ರಾನ ಹೋಗ್ತಾ ಇರೋದು. ಕರೆಕ್ಟಾಗಿ ಟೈಮ್ ಇವಾಗ ಮೂರು ಐವತ್ತು. ಅವ್ರ ಫ್ರೆಂಡ್ ಐದು ಗಂಟೆಗೆ ಸಿಟಿಯಲ್ಲಿ ಇರ್ಬೇಕಂತೆ, ಕೆಲಸ ಇದೆ ಅಂತೆ. ಸೊ ನೋ ಬ್ರೇಕು, ಸೀದಾ ಹೊಡ್ಕೊಂಡು ಹೋಗೋದೆ. ಸಾಗರಕ್ಕೆ ಟಾಟಾ ಬಾಯ್ ಬಾಯ್. ನಮ್ಮ ಇಂಡಿಯನ್ ಫ್ಲ್ಯಾಗು ದೊಡ್ಡದಿದೆ, ಚೆನ್ನಾಗಿ ಕುಕಿಂಗ್ ಮಾಡ್ಯಾರೆ, ಒಳ್ಳೆ ಹೈಟ್ ಇದೆ. ಪಾರ್ಕ ಏನಿದು? ಹ್ಞೂ ಯಾವ್ದಾರು ಹಿಡ್ಕೊಂತೆ ಫೋಟೋ? ಎಲ್ಲಿಟ್ಟಿರೋ ಫೋಟೋ? ಎಲ್ಲಿದೆಯಾ? ಪೂಜೆ ಸಾಮಾನು ನಿಮ್ಮದು ಅಲ್ಲೇ ಇದೆ ಅಲ್ಲ ಎಲ್ಲ?
ಒಂದು ಎರಡು ಐತೆ, ಒಂದೊಂದು ಕಸ ಐತೆ.
ಹೌದಾ?
ಒಂದು ಒಂದೇ ಅಲ್ಲ ಇರೋದಲ್ಲಿ.
ಹ್ಞೂ ಹ್ಞೂ ಬ್ಯಾಗ್ ತೊಗೊಂಡೋಗ್ತೇನೇನೋ?
ಹಾಂ,
ಸರಿ, ಬ್ಯಾಗ್ ತಗೋ. ಏನಿಟ್ಟಿದೆ ಅದರಲ್ಲಿ?
ನೀನಂತ ತಗೊಂಡಿಯಲ್ಲ ಏನು?
ಸರಿ ಬಾಯ್. ಐದು ಕಾಲಲ್ಲ, ಕರೆಕ್ಟಾಗಿ ಐದು ನಿಮಿಷ ಮುಂಚೆ ಬಂದೀವಿ ಅಷ್ಟೇ. ಸರಿ ಸರಿ, ಹಾಂ ಸರಿ, ಹುಷಾರು, ಬಾಯ್, ಸಿಗೋಣ, ಬಾಯ್ ಬಾಯ್. ಓಕೆ ಗೆಳೆಯರೇ, ಬಂದ್ವಿ ಶಿವಮೊಗ್ಗಕ್ಕೆ. ಹೊರಟ್ರು. ನಮ್ಮ ಫ್ರೆಂಡ್ ಏನೋ ಅರ್ಜೆಂಟ್ ಇತ್ತು ಅಂದರು, ಹಾಗಾಗಿ ವೀಡಿಯೋ ಮಾಡೋಕ್ಕೆಲ್ಲ ಜಲ್ದಿ ಬಂದ್ವಿ. ಅವ್ರು ಹೋದರು, ಸೀದಾ ನಾನು ಮನೆ ಹೋಗ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಒಳ್ಳೊಳ್ಳೆ ವೀಡಿಯೋನ ತೊಗೊಂಬರ್ತೀನಿ ನೆಕ್ಸ್ಟಿಂದ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Till then do like, share, comment and subscribe. Tata, bye bye. Kilometre ಹೇಳೋದು ಮರ್ತ್ಬಿಟ್ಟಿದ್ದೆ. Up and down two sixty six point seven, two thirty ಅಂದ್ಕೊಳ್ಳಿ. ಫೈವ್ ಹಂಡ್ರೆಡ್ ಪೆಟ್ರೋಲ್ ಹಾಕ್ಸಿದ್ದೆ, two thirty kilometres up and down ಹೋಗಿ ಬಂದಿದ್ದು. ಸಿಗಂದೂರಿಗೆ ಹೋಗಿ ಬಂದಿದ್ದಕ್ಕೆ ಟೂ ತರ್ಟಿ ಆಯಿತು. Okay, bye.